ಹಾಯ್ ಫ್ರೆಂಡ್ಸ್, ಈ ನಮ್ಮ ಉತ್ತರ ಕರ್ನಾಟಕದ ಈ ಸಂತಿ ಮಾರ್ಕೆಟ್ ಒಳಗೆ ಹೋದರೆ ಈ ನವೆಂಬರ್ ಡಿಸೆಂಬರ್ ಒಳಗೆ ಈ ರೀತಿ ಕೆಂಪಗಿರೋ ಹಣ್ಣು ಮೆಣಸಿನ್ಕಾಯಿ ಸಿಗ್ತದೆ. ಇದು ಬ್ಯಾಡಗಿ ಹಣ್ಣು ಮೆಣಸಿನ್ಕಾಯಿ ಇರೋದ್ರಿಂದ ಖಾರ ಇರೋದಿಲ್ಲ. ಈ ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ಉಪಯೋಗಿಸಿ ಒಂದು ಸಾಂಪ್ರದಾಯಿಕ ರಂಜಕ ಹೇಗೆ ಮಾಡೋದು ಹೇಳ್ಕೊಡ್ತೀನಿ. ಈ ರಂಜಕವನ್ನು ನಾವು ಒಂದು ವರ್ಷದವರೆಗೂ ಕೆಡದಂತೆ ಇಡ್ಬೋದು. ಈ ರಂಜಕವನ್ನು ನಾವು ಬಿಸಿ ಅನ್ನ, ತುಪ್ಪ, ರೊಟ್ಟಿ ಹಾಗೂ ಚಪಾತಿ ಜೊತೆಗೆ ನಂಚ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿ ಇರ್ತದೆ. ಹರೇ ಶ್ರೀನಿವಾಸ. ರೇಖಾಸ್ ವೆಜ್ಜಿ ಫ್ಯೂಷನ್ಗೆ ತಮಗೆಲ್ಲರಿಗೂ ಸ್ವಾಗತ. ಈಗ ಇದು 1.5 kg ಹಣ್ಣು ಮೆಣಸಿನ್ಕಾಯಿ ಇದೆ. ಇದನ್ನು ನಾನು ಚೆನ್ನಾಗಿ ತೊಳೆದು ಒಂದು ಬಟ್ಟೆ ಮೇಲೆ ಒಣಹಾಕಿದ್ದೀನಿ. ಪೂರ್ತಿ ಒಂದಿನ ಒಣಗಿಸಿದ್ದೀನಿ, ಯಾಕಂದರೆ ಹಸಿ ಇದ್ದರೆ ನಮ್ಮದು ರಂಜಕ ಕೆಟ್ಟೋಗ್ತದೆ. ಈಗ ಇದು ಚೆನ್ನಾಗಿ ಒಣಗಿದೆ. ಇದ್ರದ್ದೆಲ್ಲ ತುಂಬುಗಳನ್ನು ಬಿಡಿಸ್ಕೋಬೇಕು. ಹಸಿ ಇರೋದನ್ನು ನೀವು ಬಟ್ಟೆಯಿಂದ ಒರೆಸ್ಕೊಳ್ಳಿ, ಇಲ್ಲಾಂದರೆ ರಂಜಕ ಭಾಳ ದಿನ ತಾಳಿಕೆ ಬರೋದಿಲ್ಲ. ಈ ರೀತಿ ನಾನು ಎಲ್ಲದರ ತುಂಬವನ್ನು ಕ್ಲೀನಾಗಿ ತಕ್ಕೊಂಡಿದ್ದೀನಿ. ಇದನ್ನೆಲ್ಲ ನೀವು ಒಂದು ಕಡೆ ಚೆನ್ನಾಗಿ ಆರಿಸ್ಕೊಂಡು ಇಡ್ರಿ. ಸ್ವಲ್ಪ ಹಸಿದ್ರೆ ಒಣ ಹಾಕಿ. ಈ ತಂಪು ಇರೋದ್ರಿಂದ ಈ ಮೆಣಸಿನ್ಕಾಯಿಗಳು ಬೇಗ ಒಣಗೋದಿಲ್ಲ, ಹೀಗೆ ಫ್ರೆಶ್ ಆಗಿರ್ತದೆ. ಎಲ್ಲ ತುಂಬವನ್ನು ನಾನು ಆರಿಸ್ಕೊಂಡು 1.5 kg ಈ ರೀತಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಇದಕ್ಕೊಂದು ನಾವು ಮೆಂತ್ಯ ಪುಡಿ ಮಾಡೋಣ. ನಾನು ಇಲ್ಲಿ 3 ಟೇಬಲ್ ಸ್ಪೂನ್ ಮೆಂತೆ ಕಾಳನ್ನು ಸ್ವಲ್ಪ ಲೈಟಾಗಿ ಹುರ್ಕೊಂಡಿದ್ದೀನಿ. ಸ್ವಲ್ಪ ಲೈಟ್ ಬ್ರೌನ್ ಆಗಬೇಕು ನೋಡಿ. ಈ ಲೈಟ್ ಬ್ರೌನ್ ಆಗೋವರೆಗೂ ಇದನ್ನು ಹುರ್ಕೋಬೇಕು. ಇದು ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ಪೌಡರಾಗಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಫೈನ್ ಪೌಡ್ರ್ ಆಗಬೇಕಿದು, ಉರುಟು ಉರುಟು ಬೇಡ. ನೋಡಿ ಎಷ್ಟು ಚೆನ್ನಾಗಿ ಪೌಡ್ರಾಗಿದೆ. ಇದನ್ನು ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ನಾನು 1.5 kgಗೆ ಒಂದು 15 ದೊಡ್ಡ ದೊಡ್ಡ ಸೈಜಿಂದು ಲಿಂಬೆ ಹಣ್ಣು ತೆಗೆದುಕೊಂಡಿನಿ. ಇದು ಲಿಂಬೆಹಣ್ಣಿನ ಸೈಜು ದೊಡ್ಡದಿದೆ. ಸ್ವಲ್ಪ ಚಿಕ್ಕ ಚಿಕ್ಕದಿದ್ದರೆ ಸ್ವಲ್ಪ ನೀವು ಜಾಸ್ತಿ ಲಿಂಬೆಹಣ್ಣನ್ನು ತೊಗೊಳ್ಳಿ. ಹುಳಿ ಅದು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಆದರೆ ಹುಳಿ ಜಾಸ್ತಿ ಹಾಕಿದ್ರೇ ಇದು ಬಹಳ ದಿನ ತಾಳಿಕೆ ಬರೋದು. ಅದಕ್ಕೆ ಈ ಎಲ್ಲ 15 ಲಿಂಬೆಹಣ್ಣಿನ ರಸವನ್ನು ಈ ರೀತಿ ಹಿಂಡ್ಕೊಂಡು ಒಂದು ಬೌಲಲ್ಲಿ ತಕ್ಕೊಂಡಿದ್ದೀನಿ. ಈಗ ನೋಡಿ, ಈ ಹಣ್ಣು ಮೆಣಸಿನ್ಕಾಯಿಗಳು ಇದನ್ನು ನಾನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ತಾಯಿದ್ದೀನಿ. ಅತಿ ಚಿಕ್ಕ ಪೀಸ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಒಂದರಲ್ಲಿ 3-4 ಭಾಗ ಮಾಡಿದರೆ ಗ್ರೈಂಡರಲ್ಲಿ ಇದು ಚೆನ್ನಾಗಿ ಬೇಗ ಸಣ್ಣಗೆ ರುಬ್ಬಿ ಬರ್ತದೆ. ಎಲ್ಲವನ್ನು ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ನಿಮಗೆ 1.5 kgಗೆ ಅಳತೆ ಹೇಳ್ಕೊಡ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ಅರ್ಧ ಕಪ್ಪು ಹರಳುಪ್ಪು ಹಾಕಿ ನಾನು. ನೀವು ಬೇಕಾದರೆ ನಿಮ್ಮ ನಾರ್ಮಲ್ ಉಪ್ಪನ್ನು ಹಾಕ್ಬೋದು.
ಈ ಅರ್ಧ ಕಪ್ ಇವಾಗ ಸದ್ಯಕ್ಕೆ ಹರಳುಪ್ಪು ಹಾಕಿದ್ದೀನಿ. ಆಮೇಲೆ ಅದಕ್ಕೆ ಈಗ ನಾವು ಹಿಂಡಿಟ್ಟಿರೋ ಎಲ್ಲ ಲಿಂಬೆಹಣ್ಣಿನ ರಸನ ಅದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಅಂದರೆ ಉಪ್ಪು ಮತ್ತು ಲಿಂಬೆಹಣ್ಣಿನ ರಸ ಒಟ್ಟಿಗೆ ಕಲ್ತ್ಕೊಂಡ್ರೆ ಇನ್ನೂ ಹೆಚ್ಚಿಗೆ ರಸ ಮತ್ತು ಉಪ್ಪು ಸೇರಿ ನೀರು ಬಿಡ್ತದೆ. ಈಗ ಇದನ್ನು ಮುಚ್ಚಿ ನಾನು 1 ಗಂಟೆವರೆಗೂ ಸೈಡಿಗೆ ಇಡ್ತೀನಿ. ಅಂದರೆ ಚೆಂದ ನೆನೀಲಿ. ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ರುಬ್ಬಿ ಬರ್ತದೆ. ಇವಾಗ 1 ಗಂಟೆಯಿಂದ 1.5 ಗಂಟೆ ಆಯಿತು ಕಲಸಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಇನ್ನೂ ಹೆಚ್ಚಿಗೆ ರಸ ಬಿಟ್ಬಿಟ್ಟದೆ ಉಪ್ಪು ಮತ್ತು ಲಿಂಬೆಹಣ್ಣು ಸೇರಿ. ಇವಾಗ ನಾವು ಇದನ್ನು ಒಂದು ಮಿಕ್ಸರ್ ಜಾರಲ್ಲಿ, ಮಿಕ್ಸರ್ ಜಾರ್ ಕ್ಲೀನಾಗಿರಬೇಕು, ಹಸಿ ಇರಬಾರ್ದು, ಎಲ್ಲೂ ನೀರಿನ ಅಂಶ ಇರಬಾರ್ದು. ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಳ್ಳೋಣ. ರುಬ್ಬುವಾಗ ನೀವು ಬೇರೆ ನೀರನ್ನು ಹಾಕಬೇಡಿ ಇದಕ್ಕೆ, ಯಾಕಂದರೆ ಕೆಟ್ಟು ಹೋಗುತ್ತೆ. ಇವಾಗ ನಾವು ಮೆಣಸಿನ್ಕಾಯಲ್ಲಿ ಕೆಳಗಡೆ ನೀರು ಬಿಟ್ಟಿರುತ್ತೆ, ಅದೇ ಲಿಂಬೆ ರಸದ ನೀರನ್ನು ಹಾಕಿ ನೀವು ರುಬ್ಕೊಳ್ಬೇಕು. ಇದು ನೋಡಿ, ಪೂರ್ತಿ ಸಣ್ಣಗೆ ನಾನು ರುಬ್ಬಿಲ್ಲ, ಸ್ವಲ್ಪ ಉರುಟು ಉರುಟಾಗಿ ಫಸ್ಟ್ ಒಂದು ಸರ್ತಿ ನಾವು ಎಲ್ಲವನ್ನು ಇದೇ ರೀತಿ ಉರುಟು ಉರುಟಾಗಿ ರುಬ್ಕೋಬೇಕು. ಪೂರ್ತಿ ನುಣ್ಣಗೆ ಹೀಗೆ ರುಬ್ಬೋ ಅವಶ್ಯಕತೆ ಇಲ್ಲ. ಇದೇ ರೀತಿ ಎಲ್ಲವನ್ನು ಈ ರೀತಿ ಉರುಟು ಉರುಟಾಗಿ ರುಬ್ಕೊಳ್ಬೇಕು. ನೋಡಿ ಬೀಜಗಳು ಯಾಕೆ ಕಾಣ್ತಾ ಇದೆ. ಇದೇ ರೀತಿ ನಾನು ಎಲ್ಲವನ್ನು ಅದೇ ಲಿಂಬೆ ರಸವನ್ನೇ ಹಾಕಿ ರುಬ್ಕೊಳ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಬೀಜಗಳಿನ್ನೂ ಕಾಣ್ತಾ ಇದೆ, ಉರುಟು ಉರುಟಾಗಿಯೇ ಇದೆ. ಇದು ರುಬ್ಬಿದ್ದನ್ನು ಎಲ್ಲವನ್ನು ಒಂದು ಕ್ಲೀನಾಗಿರೋ ಪಾತ್ರೆಗೆ ತಕ್ಕೊಳ್ಳೋಣ. ಇಲ್ಲಿ ನೋಡಿ ಚೆನ್ನಾಗಿ ಉರುಟು ಉರುಟಾಗಿದೆ. ಈ ರೀತಿ ಒಂದು ಕ್ಲೀನ್ ಡ್ರೈ ಇರೋ ಪಾತ್ರೆಯಲ್ಲೇ ತಕ್ಕೊಳ್ಬೇಕು. ಸ್ಟೀಲ್ ಪಾತ್ರೆನೇ ಉಪಯೋಗಿಸಿ, ಪ್ಲಾಸ್ಟಿಕ್ ಪಾತ್ರೆ ಮಾತ್ರ ಉಪಯೋಗಿಸಬೇಡಿ. ಇವಾಗ ನಾನು ಇದಕ್ಕೆ ಮತ್ತೆ ಅರ್ಧ ಕಪ್ ನಾನು ಹರಳುಪ್ಪು ಹಾಕ್ತಾಯಿದ್ದೀನಿ. ಇದು ನಂದು 200 ml measuring cup use ಮಾಡ್ತಾಯಿದ್ದೀನಿ ನಾನು, ಅದರಿಂದ ಅರ್ಧ ಕಪ್ ಹರಳುಪ್ಪು. ಈಗ ನಾವು ಪುಡಿ ಮಾಡಿರೋ ಮೆಂತೆ ಪುಡಿ, ಇದನ್ನು ನಾನು ಸದ್ಯಕ್ಕೆ 2 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಆಮೇಲೆ ನೋಡಿಕೊಂಡು ಬೇಕಾದರೆ ಮತ್ತೆ ನಾವು ಹಾಕ್ಕೊಳ್ಳೋಣ. ಮೂರನ್ನು ನಾವು ಸರಿಯಾಗಿ ಹಾಕಿದ್ರೇ ನಮ್ಮದು ರಂಜಕ ಭಾಳ ದಿನ ಬಾಳಿಕೆ ಬರ್ತದೆ. 1 ಟೀ ಸ್ಪೂನ್ ಪೂರ್ತಿ ನಾನು ಇಂಗಿನ ಪೌಡ್ರ್ ಹಾಕಿದ್ದೀನಿ. ಇಂಗು ಕೂಡ ಇಲ್ಲಿ ಪ್ರಿಸರ್ವೇಟಿವ್ ಕೆಲಸ ಮಾಡ್ತದೆ. ಈಗ ಸದ್ಯಕ್ಕೆ ನಾನು 2 ಟೇಬಲ್ ಸ್ಪೂನು ನಾನು ಮೆಂತ್ಯ ಪೌಡ್ರ್ ಹಾಕಿದ್ದೀನಿ. ನೀವು ಮತ್ತೆ ಮುಂದೆ ಟೇಸ್ಟ್ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ ಕಡಿಮೆ ಅನ್ನಿಸ್ತು, ಮತ್ತೆ 1 ಟೇಬಲ್ ಸ್ಪೂನು ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ನಾನು ಮೆಂತ್ಯ ಪೌಡ್ರ್ ಹಾಕಿದ್ದೀನಿ. ನೀವು ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡಿಕೊಳ್ಳಿ. ಆದಷ್ಟು ಕಡಿಮೆ ಹಾಕಬೇಡಿ, ಯಾಕಂದರೆ ಇಂಗು, ಮೆಂತೆ ಮತ್ತು ಲಿಂಬೆ ಹಣ್ಣಿನ ರಸ ಮತ್ತು ಉಪ್ಪು ಇವೆಲ್ಲ ಚೆನ್ನಾಗಿ ಹಾಕಿದ್ರೇ ಈ ನಮ್ಮ ರಂಜಕ ಬಹಳ ದಿನದವರೆಗೂ ತಾಳಿಕೆ ಬರ್ತದೆ, ಬೇಗ ಕೆಡೋದಿಲ್ಲ. ಇವಾಗ ಇದನ್ನೆಲ್ಲ ಕಲಿಸಿ ಇವಾಗ ನಾವು ಇದನ್ನು ನುಣ್ಣಗೆ ರುಬ್ಬಬೇಕು.
ಈಗ ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಿದ್ದೀನಿ. ಇದರೊಳಗೆ ಎಲ್ಲನೂ ಕರೆಕ್ಟಾಗಿದೆ. ಬೇಕಾದರೆ ಇವಾಗೂ ನೀವು ಟೇಸ್ಟ್ ನೋಡಿ, ನಿಮಗೆ ಏನಾದರೂ ಲಿಂಬೆ ಹಣ್ಣಿನ ರಸ, ಉಪ್ಪು ಅಥವಾ ಮೆಂತ್ಯ ಕಡಿಮೆ ಅನಿಸಿದರೆ ಇವಾಗ ನೀವು ಈಗ ಈ ಸ್ಟೇಜಲ್ಲಿ ನೀವು ಅದನ್ನು ಹಾಕಿ ರುಬ್ಬಬಹುದು. ಇವಾಗ ಇದೇ ರೀತಿ ಎಲ್ಲವನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸರ್ ಜಾರಲ್ಲಿ ರುಬ್ಬಬೇಕು. ಜಾಸ್ತಿ ಹಾಕಿ ರುಬ್ಬಿದರೆ ಬೇಗ ಚೆನ್ನಾಗಿ ನುಣ್ಣಗಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ನಾನು ನುಣ್ಣಗೆ ರುಬ್ತಾ ಇದ್ದೀನಿ. ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪಿಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ನಮ್ಮ ರಂಜಕ ರೆಡಿಯಾಗಿದೆ. ನನ್ನ ಪ್ರಮಾಣದಲ್ಲಿ ಇದಕ್ಕೆ ಉಪ್ಪು ಮತ್ತು ಲಿಂಬೆ ರಸ, ಮೆಂತೆ, ಇಂಗು ಎಲ್ಲ ಸರಿಯಾಗಿದೆ. ಕಡಿಮೆ ಆದರೆ ಇನ್ನೂ ಹೆಚ್ಚಿಗೆ ಹಾಕಿ, ಕಡಿಮೆ ಹಾಕಬೇಡಿ. ಇವಾಗ ಇದಕ್ಕೊಂದು ನಾವು ಒಗ್ಗರಣೆ ಮಾಡೋಣ. ಕೆಲವರು ಪೂರ್ತಿ ರಂಜಕಕ್ಕೆ ಒಟ್ಟಿಗೆ ಒಗ್ಗರಣೆ ಹಾಕಿ ಶೇಖರಿಸಿ ಇಡ್ತಾರೆ. ನಾನು ಹಾಗೆ ಮಾಡಲ್ಲ. 15 ದಿನಕ್ಕೆ ಎಷ್ಟು ಬೇಕೋ ಅಷ್ಟೇ ರಂಜಕಕ್ಕೆ ನಾನು ಒಗ್ಗರಣೆ ಮಾಡ್ಕೊಳ್ತೀನಿ. ಎಣ್ಣೆ ಕಾಯಿಸಿ ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು ಹಾಗೂ ಸಣ್ಣಗೆ ಹೆಚ್ಚಿ ಕರಿಬೇವಿನ ಸೊಪ್ಪು ಹಾಕಿ ಅದಕ್ಕೆ ಸ್ವಲ್ಪ ಇಂಗು ಹಾಕಬೇಕು. ಚೆನ್ನಾಗಿ ಒಗ್ಗರಣೆ ಮಾಡಿ ಒಗ್ಗರಣೆ ತಣ್ಣಗಾಗಕ್ಕೆ ಬಿಡಿ. ಈಗ ತಣ್ಣಗಾಗಿರೋ ಒಗ್ಗರಣೆಯಲ್ಲಿ ನಮಗೆ ಎಷ್ಟು ಅವಶ್ಯಕತೆ ಇದೆಯೋ 15 ದಿನಕ್ಕೋಸ್ಕರ ಅಷ್ಟೇ ರಂಜಕವನ್ನು ನಾನು ಈ ಒಗ್ಗರಣೆಯಲ್ಲಿ ಕಲಸಿ ಇಡ್ತೀನಿ. ಉಳಿದಿರೋದನ್ನು ನಾವು ಒಂದು ಬಾಟಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡಿ. ಹೊರಗಡೆ ಇಡಬಹುದು, ಬಟ್ ಫ್ರಿಜ್ಜಲ್ಲಿಡೋದು ಬೆಸ್ಟ್ ಅಂತೀನಿ. ಇವಾಗ ನೋಡಿ, ಈ ಒಗ್ಗರಣೆಯಲ್ಲಿ ಈ ನಮ್ಮ ರಂಜಕ ಚೆನ್ನಾಗಾಗಿದೆ. ಇದನ್ನು ನೀವು ಬಿಸಿ ಬಿಸಿ ರೊಟ್ಟಿ, ಚಪಾತಿ ಹಾಗೂ ಅನ್ನ ತುಪ್ಪದ ಜೊತೆಗೆ ತಿಂದರೆ ತುಂಬ ಟೇಸ್ಟಿಯಾಗಿರ್ತದೆ. ಇವಾಗ ಈ ನಮ್ಮ ಒಗ್ಗರಣೆ ಹಾಕಿರೋ ರಂಜಕ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಉಳಿದಿರೋ ರಂಜಕವನ್ನು ಒಂದು ಗಾಜಿನ ಬಾಟಲಲ್ಲಿ ಹಾಕಿ ನಾನು ಇದನ್ನು ಒಂದು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ. ನೋಡಿ, ನಮ್ಮ ರಂಜಕ ರೆಡಿಯಾಗಿದೆ. Thanks for watching.